ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಇವತ್ತು ಅರಳಿದಂಥ ಹೂಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಕಟಿಂಗಿಂದ ಬೆಳೆಸಿದಂಥ ದಾಸವಾಳವನ್ನು ಯಾವಾಗ ಮಣ್ಣಲ್ಲಿ ಹಾಕಿದರೆ ಅದು ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಅನ್ನೋದನ್ನು ಕೂಡ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ನನ್ನ ಕಟಿಂಗಿಂದ ಬೆಳೆಸಿದಂಥ ದಾಸವಾಳವನ್ನು ಮಣ್ಣಿಗೆ ಹಾಕ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ಇವತ್ತು ಪಾರಿಜಾತ ಅರಳಿದೆ, ಹಾಗೆಯೇ ಮಲ್ಲಿಗೆ ಹೂವಾಗಿದೆ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಮಲ್ಲಿಗೆ ಹೂವು. ಇದು ಬೆಳಿಗ್ಗೆ ಟೆರೆಸಿಗೆ ಹೋಗ್ತಿದ್ದಂಗೆ ಪಾರಿಜಾತ, ಮಲ್ಲಿಗೆ ಇದೆಲ್ಲ ಪರಿಮಳ ಬೀರ್ತಾ ಇದೆ. ಹಾಗೆಯೇ ಲಿಲ್ಲಿ ಕೂಡ ಆಗಿದೆ ನೋಡಿ. ಬೆಳಗಿನ ಪ್ರಶಾಂತವಾದಂಥ ವಾತಾವರಣದಲ್ಲಿ ಹಕ್ಕಿಗಳ ಚಿಲಿಪಿಲಿ ಗಾನವನ್ನು ಕೇಳ್ತಾ, ಹೂಗಳನ್ನು ನೋಡ್ತಾ, ಗಿಡಗಳನ್ನು, ಎಲೆಗಳನ್ನೆಲ್ಲ ನೋಡ್ತಾ, ಈ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸ್ತಾ ಇದನ್ನು ನೋಡ್ತಾ ಇದ್ದರೆ ಮನಸ್ಸು ಹಾಗೆ ಶಾಂತ ಆಗಿರುತ್ತೆ. ಒಂಥರ ಪ್ರಶಾಂತವಾದಂಥ ಭಾವ ನಮ್ಮೊಳಗೆ ಮೂಡುತ್ತೆ. ಬೆಳಿಗ್ಗೆ ಎದ್ದು ಗಿಡಗಳ ಹತ್ತಿರ ಬಂದರೆ ಮನಸ್ಸಿಗೆ ಏನೋ ಒಂಥರ ಹುಮ್ಮಸ್ಸು ಅಂತ ಹೇಳ್ಬೋದು. ಆ ಇಡೀ ದಿನ ಕೂಡ ಖುಷಿ ಖುಷಿಯಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ದಾಸವಾಳ ಗಿಡವನ್ನು ನಾನು ಕಟಿಂಗಿಂದ ಬೆಳೆಸಿರುವಂಥದ್ದು. ಸ್ವಲ್ಪ ದಪ್ಪ ಕಟಿಂಗನ್ನು ತಂದುಬಿಟ್ಟು ನೀರಲ್ಲಿ ಇಟ್ಟು ಬೇರು ಬರೆಸಿ, ಅದು ಬೇರು ಬಂದ ಮೇಲೆ ಅದನ್ನು ಪಾಟಿಗೆ ಹಾಕಿಬಿಟ್ಟು ಮಣ್ಣು ಮತ್ತು ಗೊಬ್ಬರನ ಮಿಕ್ಸ್ ಮಾಡಿ ಹಾಕಿ ಪಾಟಿಗೆ ಹಾಕಿ ನಂತರ ಅದನ್ನು ಕಸಿ ಮಾಡಿದೆ ನಾನು. ಸ್ವಲ್ಪ ದಿನಗಳಾದ ನಂತರ ಒಂದು 6 ತಿಂಗಳದ ನಂತರ ಪಾಟಿಂದ ತೆಗೆದು ಅದನ್ನು ಮಣ್ಣಿಗೆ ಹಾಕಿದ್ದೀನಿ. ಹಾಗೆ ಇವತ್ತು ಕೂಡ ಕಟಿಂಗನ್ನು ತಂದು ನೀರಲ್ಲಿಟ್ಟು ಬೇರು ಬರೆಸಿ ಪಾಟಿಗೆ ಹಾಕಿರುವಂಥ ಗಿಡವನ್ನು ಮಣ್ಣಿಗೆ ಹಾಕೋಣ ಅಂತ ತೊಗೊಂಡು ಬಂದಿದ್ದೀನಿ. ಡೈರೆಕ್ಟಾಗಿ ಕಟ್ಟಿಂಗನ್ನು ತಂದು ಬೇರು ಬರೆಸಿ ಮಣ್ಣಿಗೆ ಹಾಕಿದರೆ ಅದರ ಬೆಳವಣಿಗೆ ಬೇಗ ಆಗಲ್ಲ. ಇದನ್ನು ಮತ್ತು ಆ ಕಡೆ ಇನ್ನೊಂದನ್ನು ನಾನು ಅದೇ ಥರ ಕಟಿಂಗನ್ನು ನೀರಲ್ಲಿಟ್ಟು ಬೇರು ಬರೆಸಿ ಮಣ್ಣಿಗೆ ಹಾಕಿದ್ದೆ, ಅದು ಬೆಳವಣಿಗೆನೇ ಆಗಿಲ್ಲ. ಆಲ್ರೆಡಿ ಇದಕ್ಕೆ 1.5 ವರ್ಷದ ಮೇಲೆ ಆಯಿತು. ಅದಕ್ಕೋಸ್ಕರ ಈಗ ಇದನ್ನ ತೆಗೆದು ಪಾಟಿಗೆ ಹಾಕೋಣ ಅಂತ ಅಂದ್ಕೊಂಡೆ. ಕಟ್ಟಿಂಗನ್ನು ನಾವು ಪಾಟಲ್ಲಿಟ್ಟು ಬೆಳೆಸಿದ್ರೆ ಬೇಗ ಅದು ಗಿಡ ದೊಡ್ಡದಾಗತ್ತೆ. ಆಮೇಲೆ ಅದನ್ನು ನಾವು ಮಣ್ಣಿಗೆ ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇವಾಗ ಪಾಟಲ್ಲಿರೋದನ್ನು ಇಲ್ಲಿ ತೊಗೊಂಡು ಬಂದಿದ್ದೀನಿ ಹಾಕೋದಿಕ್ಕೆ ಅಂತೇಳ್ಬಿಟ್ಟು.
ಅದು ತುಂಬ ಲೈಟ್ ವೇಟ್ ಇದೆ. ನೋಡೋದಕ್ಕೆ ದೊಡ್ಡ ಗಿಡ, ಹಾಗೆಯೇ ದೊಡ್ಡ ಪೇಂಟ್ ಡಬ್ಬದಲ್ಲಿ ಹಾಕಿದ್ದೀನಿ. ತುಂಬ ವೇಟ್ ಇದೆಯೇನೋ ಅಂತ ಅನಿಸುತ್ತೆ, ಆದರೆ ಲೈಟ್ ವೇಟ್ ಇದೆ. ಯಾಕಂತಂದರೆ ನಾನು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಹಾಕಿ ಮಾಡಿದಂಥದ್ದು. ಆಲ್ರೆಡಿ ಅದೇ ರೀತಿ ಮಾಡಿದಂಥ ಇನ್ನೊಂದು ರೀಪಾಟಿಂಗ್ ಕೂಡ ತೋರಿಸಿದ್ದೆ ನಿಮಗೆ. ಅದರ ಲಿಂಕ್ ಬೇಕಾದರೆ ಶೇರ್ ಮಾಡ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಸ್ವಲ್ಪನೇ ನಾವು ಮಣ್ಣನ್ನು ಹಾಕಿ ಗೊಬ್ಬರನ ಹಾಕದೇ ಬೆಳೆಸಿದ್ರು ಕೂಡ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಹೂಗಳಿಂದ ತುಂಬಿಕೊಳ್ಳುತ್ತೆ. ಹಾಗೆಯೇ ಪಾಟನ್ನು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಎತ್ಕೊಂಡು ಹೋಗೋದು ಕೂಡ ತುಂಬಾ ಸುಲಭ ಆಗಿರುತ್ತೆ. ಇಲ್ಲಿ ನಾನು ಹೊಸ ಮಣ್ಣನ್ನು ಹಾಕ್ಕೊಂಡಿದ್ದೀನಿ 2 ತಿಂಗಳ ಹಿಂದೆ. ಒಂದು ಲೇಯರ್ ಮಣ್ಣು, ಇನ್ನೊಂದು ಲೇಯರ್ ಗೊಬ್ಬರ, ಅನಂತರ ಮತ್ತೊಂದು ಲೇಯರ್ ಮಣ್ಣು, ನಂತರ ಒಣಗಿದ ಎಲೆ, ಆ ರೀತಿ ಹಾಕಿದ್ದೀನಿ ಅಲ್ಲಿ. ಇವಾಗ ಅಲ್ಲಿ ಅಗದಾದ್ಮೇಲೆ ನಾನಿಲ್ಲಿ ರೆಡಿ ಮಾಡ್ಕೊಂಡಂಥ ಒಣಗಿದಂಥ ಎಲೆಗಳಿಂದ ರೆಡಿ ಮಾಡಿದ ಗೊಬ್ಬರನ ತೊಗೊಂಡು ಹೋಗ್ತಾ ಇದ್ದೀನಿ. ಒಣಗಿದ ಎಲೆ, ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಹಾಕಿ ರೆಡಿ ಮಾಡಿರುವಂಥದ್ದು. ಆಲ್ರೆಡಿ ಇದನ್ನ ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಈಗ ಗೊಬ್ಬರ ರೆಡಿಯಾಗಿದೆ, ತುಂಬ ಚೆನ್ನಾಗಿ ರೆಡಿಯಾಗಿದೆ ಗೊಬ್ಬರ. ಈಗ ಇದನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ನಾನು ಈ ಮಣ್ಣಲ್ಲಿ ಒಂದು ತಿಂಗಳ ಹಿಂದೆ ಒಂದು ಲೇಯರ್ ಮಣ್ಣು, ಒಂದು ಲೇಯರ್ ಗೊಬ್ಬರ, ಆಮೇಲೆ ಮತ್ತೆ ಮಣ್ಣು ಗೊಬ್ಬರ ಈ ರೀತಿ 2-3 ಲೇಯರಲ್ಲಿ ಹಾಕ್ಕೊಟ್ಟಿರೋದ್ರಿಂದ ಮಣ್ಣು ತುಂಬ ಚೆನ್ನಾಗಿ ಫಲವತ್ತಾಗಿದೆ ಈ ಮಣ್ಣು. ಇವಾಗ ಇದರಲ್ಲಿ ಯಾವುದೇ ಗಿಡ ಬೆಳೆಸಿದ್ರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಎಷ್ಟು ದೊಡ್ಡ ಆಳ ಬೇಕೋ ಅಷ್ಟನ್ನ ಮೊದಲು ನೋಡಿಕೊಂಡು ಮಾಡ್ಕೋಬೇಕು. ಗಿಡ ಎಷ್ಟು ದೊಡ್ಡದಾಗಿದೆ ಅಂತ ಮೊದಲು ನೋಡ್ಕೋಬೇಕು. ದೊಡ್ಡ ಗಿಡ ಆಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ಜಾಸ್ತಿ ದೊಡ್ಡ ಗುಂಡಿನೇ ತೆಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರುವಂಥ ಗೊಬ್ಬರನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಜಾಸ್ತಿ ಏನು ಅವಶ್ಯಕತೆ ಇಲ್ಲ ಗೊಬ್ಬರ, ಮಣ್ಣು ತುಂಬ ಫಲವತ್ತಾಗಿರೋದ್ರಿಂದ ಮೊದಲು ಇಲ್ಲಿ ಮಣ್ಣಿನ ಜೊತೆಗೆ ಗೊಬ್ಬರ ಹಾಕಿದ್ದೀನಲ್ಲ, ಅದಕ್ಕೆ ಗೊಬ್ಬರ ಹಾಕ್ಕೊಂಡಾದ ನಂತರ ಇವಾಗ ಈ ಪೇಂಟಿನ ಡಬ್ಬದಲ್ಲಿರುವಂಥ ದಾಸವಾಳ ಗಿಡವನ್ನು ಅಲ್ಲಿ ಹಾಕ್ಕೊಳ್ತೀನಿ. ಇದು ಕೂಡ ನಾನು ಕಟ್ಟಿಂಗನ್ನು ಅಮ್ಮನ ಮನೆಯಿಂದ ತೊಗೊಂಡು ಬಂದು ನೀರಲ್ಲಿಟ್ಟು ಬೇರು ಬರೆಸ್ಬಿಟ್ಟು ಇದಕ್ಕೆ ಹಾಕಿದ್ನೆಲ್ಲ ನಿಮಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ. ನೋಡಿ ಇವಾಗ ಎಷ್ಟು ದೊಡ್ಡದಾಗಿ ಬಂದಿದೆ, ತುಂಬ ಚೆನ್ನಾಗಿ ಹೂ ಕೂಡ ಬಿಡುತ್ತೆ. ಇದರ ಹೂ ಕೂಡ ತೋರಿಸಿದ್ದೆ ನಿಮಗೆ, ಪಿಂಕ್ ಕಲರ್ ದಾಸವಾಳ ಆಗತ್ತೆ ಇದಕ್ಕೆ. ಈಗ ಹೂವೆಲ್ಲ ಆಗಿ ಮುಗಿದಿದೆ, ಮೊಗ್ಗುಗಳು ತುಂಬ ಬಂದಿದೆ. ಆದರೆ ಇವತ್ತು ಹೂವು ಇಲ್ದಿರೋ ಟೈಮಲ್ಲೇ ಇದನ್ನ ಮಣ್ಣಿಗೆ ಹಾಕಬೇಕು ಅಂತ ವೇಟ್ ಮಾಡ್ತಾ ಇದ್ದೆ. ಇವತ್ತು ಹೂವು ಇಲ್ಲದೆ ಇರೋ ಕಾರಣ ಈಗ ಇದನ್ನ ಮಣ್ಣಿಗೆ ಹಾಕೋಣ ಅಂತ ತೊಗೊಂಡು ಬಂದಿದ್ದೀನಿ. ಬೆಳಗ್ಗೆನೆ ನಾನಿಲ್ಲಿ ಮಣ್ಣಿಗೆ ಹಾಕೋಣ ಅಂತ ತಂದಿದ್ದೀನಿ. ರೀಪಾಟ್ ಮಾಡೋದೆಲ್ಲ ಇದ್ದರೆ ಬೆಳಗಿನ ಟೈಮು ಅಥವಾ ಸಂಜೆ ಟೈಮು ತುಂಬಾ ಒಳ್ಳೆಯದು. ರೀಪಾಟ್ ಇರ್ಬೋದು, ಅದಕ್ಕೆ ನಾವು ಯಾವುದೇ ಲಿಕ್ವಿಡ್ ಗೊಬ್ಬರಗಳನ್ನು ಕೊಡೋದಿರ್ಬೋದು ಅಥವಾ ಕೀಟನಾಶಕಗಳನ್ನು ಹೊಡೆಯೋದಿರ್ಬೋದು, ಇದೆಲ್ಲವೂ ಕೂಡ ಬೆಳಗಿನ ವಾತಾವರಣದಲ್ಲಿ ಅಥವಾ ಸಂಜೆಯ ವಾತಾವರಣದಲ್ಲಿ ಮಾಡಬೇಕು. ಬಿಸಿಲಿರೋ ಟೈಮಲ್ಲೆಲ್ಲ ಮಾಡೋದಕ್ಕೆ ಹೋಗಬಾರ್ದು.
ಇವಾಗ ಮಣ್ಣಿಗೆ ಹಾಕಿದ್ದಾಯಿತು. ಸುತ್ತಲೂ ಇದಕ್ಕೆ ಈಗ ಮಣ್ಣನ್ನು ಹಾಕ್ಕೊಟ್ಬಿಟ್ಟು ಚೆನ್ನಾಗಿ ಕಾಲಲ್ಲಿ ಮೆಟ್ಟಿ ಇದನ್ನು ಗಟ್ಟಿ ಮಾಡ್ಕೊಳ್ತೀನಿ. ಈಗ ಮತ್ತೆ ಸುತ್ತಲೂ ಗೊಬ್ಬರನ ಹಾಕ್ಕೊಟ್ಬಿಟ್ಟು ಮತ್ತೆ ಮೇಲಿಂದ ಮಣ್ಣನ್ನು ಮುಚ್ತೀನಿ. ಆವಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಹೂವು ಕೂಡ ತುಂಬಾ ಚೆನ್ನಾಗಿ ಬಿಡುತ್ತೆ. ಸುತ್ತಲೂ ಇರುವಂಥ ಮಣ್ಣನ್ನು ಈಗ ಮತ್ತೆ ಸುತ್ತಲೂ ಹಾಕ್ಕೊಡ್ತೀನಿ ಗೊಬ್ಬರದ ಮೇಲೆ. ಈ ರೀತಿಯಾಗಿ ಮಾಡೋದ್ರಿಂದ ಗಿಡ ತುಂಬ ಹೂಗಳಿಂದ ತುಂಬಿಕೊಳ್ಳುತ್ತೆ. ಹಾಗೆ ಪ್ರತಿನಿತ್ಯ ನಾವು ಅಕ್ಕಿ ಬೇಳೆಕಾಳು ತೊಳೆದಂಥ ನೀರಿರುತ್ತಲ್ವ, ಅದು ಮಣ್ಣಲ್ಲಿರೋ ಗಿಡಕ್ಕಾದರೂ ಕೂಡ ಹಾಕಿಕೊಟ್ರೆ ತುಂಬಾ ಚೆನ್ನಾಗಿ ಹೂವನ್ನು ಬಿಡುತ್ತೆ. ಎಷ್ಟೋ ಜನ ಹೇಳ್ತಾರೆ ಮಣ್ಣಲ್ಲಿ ಗಿಡ ಇದ್ದರೂ ಕೂಡ ಹೂ ಬಿಡೋದಿಲ್ಲ ಯಾಕೆ ಅಂತ ನನಗೆ ಕಮೆಂಟ್ ಮಾಡಿರ್ತೀರ. ಅದಕ್ಕೋಸ್ಕರ ನಾನು ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಸುತ್ತಲೂ ಗಟ್ಟಿಯಾಗಿ ಮೆಟ್ಟಿ ಪ್ರೆಸ್ ಮಾಡಬೇಕು, ಗಿಡ ಗಟ್ಟಿಯಾಗಿ ಕೂತ್ಕೋಬೇಕು ಅದಕ್ಕೋಸ್ಕರ. ಹಾಗೆ ಪಾಟಲ್ಲಿರುವಂಥ ಮುತ್ತು ಮಲ್ಲಿಗೆಯನ್ನು ಕೂಡ ಮಣ್ಣಿಗೆ ಹಾಕೋಣ ಅಂತ ತೊಗೊಂಡು ಬಂದಿದ್ದೀನಿ. ಮಣ್ಣಲ್ಲಿ ಹಾಕಿದ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಹೂ ಕೂಡ ತುಂಬ ಚೆನ್ನಾಗಿ ಬಿಡುತ್ತೆ. ಇದು ಪಾಟಲ್ಲಾದರೂ ಚೆನ್ನಾಗಿಯೇ ಬಿಡುತ್ತೆ. ದೊಡ್ಡ ಪಾಟಿಗೆ ಹಾಕಬೇಕಾಗಿತ್ತು, ಇವಾಗ ಗಿಡ ದೊಡ್ಡದಾಗಿತ್ತು. ದೊಡ್ಡ ಪಾಟಿಗೆ ಹಾಕೋದಕ್ಕಿಂತ ಮಣ್ಣಿಗೆ ಹಾಕೋಣ, ಮಣ್ಣಲ್ಲಿ ಜಾಗ ಇದೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ ಇಲ್ಲಿ. ಇದು ಯಾವಾಗಲೂ ಹೂ ಬಿಡುತ್ತಿರುವಂಥ ಒಂದು ಗಿಡ ಇದು. ಪ್ರತಿದಿನ ಹೂವಿಲ್ಲ ಅಂತಲೇ ಆಗಲ್ಲ ಇದಕ್ಕೆ. ಮಣ್ಣಲ್ಲಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ಕೂಡ ಮಣ್ಣಿಗೆ ಹಾಕ್ತಾ ಇದ್ದೀನಿ. ಇದಕ್ಕೂ ಕೂಡ ಅದೇ ಥರ ಮೊದಲು ಗುಂಡಿ ತೋಡ್ಬಿಟ್ಟು ಅದರೊಳಗಡೆ ಗೊಬ್ಬರ ಹಾಕಿ ಆನಂತರ ಗಿಡವನ್ನು ಇಡ್ತಾ ಇದ್ದೀನಿ. ಈ ಮುತ್ತು ಮಲ್ಲಿಗೆ ಕಟಿಂಗನ್ನು ನಾನು 2 ವರ್ಷದ ಹಿಂದೆ ಅಜ್ಜಿ ಹತ್ರ ತೊಗೊಂಡು ಬಂದಿದ್ದೆ. ಚಿಕ್ಕಮ್ಮನ ಮನೆಗೆ ಹೋದಾಗ ಅಜ್ಜಿ ಬೆಳೆಸಿದಂಥ ಮುತ್ತು ಮಲ್ಲಿಗೆ ಗಿಡದ ಕಟಿಂಗನ್ನು ಕೊಟ್ಟಿದ್ದರು. ಅದನ್ನ ತಂದು ನಾನು ಮೊದಲು ಚಿಕ್ಕ ಪಾಟಲ್ಲಿ ಹಾಕ್ಕೊಂಡಿದ್ದೆ. ಸ್ವಲ್ಪ ದೊಡ್ಡ ಆದಮೇಲೆ ಈ ಪಾಟಿಗೆ ಹಾಕ್ಕೊಂಡಿದ್ದೆ. ಈಗ ಇನ್ನೂ ದೊಡ್ಡದಾಗ್ತಾ ಇದೆ ಗಿಡ. ಇದರಲ್ಲಿ ಈಗಲೂ ಹೂವು ಹಾಕ್ಕೊಂಡಿದೆ ನೋಡ್ಬೋದು. ಯಾವಾಗಲೂ ಹೂವು ಹಾಕ್ತಾನೆ ಇತ್ತು ಇದರಲ್ಲಿ. ಆದರೆ ಮಣ್ಣಿಗೆ ಹಾಕಿದರೆ ಇನ್ನೂ ಜಾಸ್ತಿ ಹೂವು ಬಿಡುತ್ತೆ, ಮಾಲೆ ಎಲ್ಲ ಕಟ್ಟುವಷ್ಟು ಹೂವು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೀಗ ಮಣ್ಣಿಗೆ ಹಾಕೋಣ ಅಂತ ತೊಗೊಂಡು ಬಂದಿದ್ದೀನಿ. ಯಾವುದೇ ಗಿಡ ಆದರೂ ಕೂಡ ಮಣ್ಣಲ್ಲಿದ್ದಾಗ ಇನ್ನೂ ಜಾಸ್ತಿ ಹೂವು ಬಿಡುತ್ತೆ ಪಾಟ್ಗಿಂತ. ಪಾಟಲ್ಲೂ ಕೂಡ ನಾವು ಕೇರ್ ಮಾಡ್ತಾ ಇದ್ದಷ್ಟು ತುಂಬ ಚೆನ್ನಾಗಿಯೇ ಬಿಡುತ್ತೆ. ಆದರೆ ಇವೆಲ್ಲ ದೊಡ್ಡ ದೊಡ್ಡ ಗಿಡಗಳಾಗುವಂಥದ್ದು. ದೊಡ್ಡ ದೊಡ್ಡ ಗಿಡಗಳೆಲ್ಲ ಆದಷ್ಟು ಮಣ್ಣಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಅದಕ್ಕೋಸ್ಕರ ಈಗ ನಾನು ಅದನ್ನು ಮಣ್ಣಿಗೆ ಹಾಕ್ತಾ ಇದ್ದೀನಿ. ಮಣ್ಣಿಗೆ ಹಾಕಿಬಿಟ್ಟು ಸುತ್ತಲೂ ಮಣ್ಣು ಹಾಕಿಕೊಟ್ಟು ಮತ್ತೆ ಒಂದು ಲೇಯರ್ ಗೊಬ್ಬರ ಹಾಕಿ ಮತ್ತೆ ಸುತ್ತಲೂ ಮಣ್ಣು ಹಾಕಿ ಕೊಡ್ತಾ ಇದ್ದೀನಿ ಇದಕ್ಕೆ.
ಗಿಡ ಎಲ್ಲ ಮಣ್ಣಿಗೆ ಹಾಕಿದ್ದಾದಮೇಲೆ ಒಣಗಿದಂಥ ಎಲೆಗಳನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಇದು ಒಳ್ಳೆ ಗೊಬ್ಬರ ಆಗಿ ಕೂಡ ರೆಡಿ ಆಗುತ್ತೆ ಗಿಡಗಳಿಗೆ. ಹಾಗೆಯೇ ಕಳೆ ಗಿಡಗಳು ಹುಟ್ಕೊಳ್ದಿರೋ ಥರ ನೋಡ್ಕೊಳ್ಳುತ್ತೆ. ಈ ರೀತಿ ನಾವು ಒಣಗಿದಂಥ ಎಲೆಯನ್ನು ಹಾಕ್ಕೊಡೋದ್ರಿಂದ ಕಳೆ ಗಿಡಗಳು ಹುಟ್ಕೊಳ್ಳಲ್ಲ. ಇಲ್ಲ ಅಂದರೆ ಮಣ್ಣಲ್ಲಿ ಬೇರೆ ಬೇರೆ ಗಿಡಗಳು ತುಂಬಾ ಹುಟ್ಕೊಂಡ್ಬಿಡತ್ತೆ. ನಾವು ಬೆಳೆಸಿದ ಗಿಡಕ್ಕಿಂತ ಬೇರೆ ಬೇರೆ ಗಿಡಗಳೇ ಜಾಸ್ತಿ ಹುಟ್ಕೊಂಡ್ಬಿಡತ್ತೆ. ಆವಾಗ ನಾವು ಹಾಕ್ಕೊಟ್ಟಂಥ ಗೊಬ್ಬರ ಇರ್ಬೋದು, ಆ ಫಲವತ್ತತೆ ಎಲ್ಲ ಅದು ತೊಗೊಂಡ್ಬಿಡತ್ತೆ. ಆವಾಗ ನಾವು ಬೆಳೆಸಿದ ಗಿಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಎಲೆ ಹಾಕ್ಕೊಡೋದ್ರಿಂದ ಯಾವುದೇ ಕಳೆ ಗಿಡಗಳು ಕೂಡ ಹುಟ್ಕೊಳ್ಳೋದಿಲ್ಲ. ಜೊತೆಗೆ ಇದು ಒಳ್ಳೆ ಗೊಬ್ಬರ ಕೂಡ ಆಗಿ ರೆಡಿ ಆಗುತ್ತೆ. ಪ್ರತಿದಿನ ನಾವು ಅಕ್ಕಿ ಬೇಳೆಕಾಳು ತೊಳೆದ ನೀರೆಲ್ಲ ಇಲ್ಲಿ ಹಾಕ್ಕೊಟ್ಟಾಗ ಈ ಎಲೆ ಹಾಗೆ ಅದು ಕರಗಿ ಗೊಬ್ಬರ ಆಗಿ ರೆಡಿ ಆಗುತ್ತೆ. ಎಲ್ಲ ಕಡೆ ಮತ್ತೆ ಹಾಕ್ತಾ ಇದ್ದೀನಿ. ಆಗಲೇ ಒಂದು ಸರಿ ಹಾಕಿದ್ದೆ, ಅದ್ರ ಮೇಲೆ ಮತ್ತೆ ಮಣ್ಣು ಹಾಕಿ ಮತ್ತೆ ಹಾಕಿದ್ದೆ. ಇವಾಗ ಮತ್ತೆ ಗಿಡ ಹಾಕಿದ ಮೇಲೂ ಕೂಡ ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಮಣ್ಣಲ್ಲಿ ಬೆಳೆಸಿದಂಥ ಗಿಡಕ್ಕೆ ಇವಾಗ ಚಳಿಗಾಲದಲ್ಲಿ ಬೀಳುವಂಥ ಒಣಗಿದ ಎಲೆಗಳನ್ನು ಹಾಕ್ಕೊಡೋದ್ರಿಂದ ಅದು ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗೋದ್ರಿಂದ ಜಾಸ್ತಿ ಗೊಬ್ಬರ ಕೊಡೋ ಅವಶ್ಯಕತೆ ಕೂಡ ಇರಲ್ಲ. ಪಾಟಲ್ಲಿ ಹಾಗೆ ಪಾಟಲ್ಲಿ ಬೆಳೆಸಿದಂಥ ಗಿಡಕ್ಕೂ ಕೂಡ ನಾನು ಈ ರೀತಿ ಒಣಗಿದ ಎಲೆಗಳನ್ನು ಹಾಕ್ಕೊಡ್ತೀನಿ. ಈ ರೀತಿ ಹಾಕ್ಕೊಡೋದ್ರಿಂದ ಮಣ್ಣು ಕೂಡ ಕಾಯೆಲ್ಲ ಬಿಸಿಲಿನ ತಾಪಕ್ಕೆ ಗಿಡ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಪಾಟಲ್ಲಿರೋ ಗಿಡಕ್ಕೂ ಕೂಡ ಒಣಗಿದಂಥ ಎಲೆಗಳು ಸಿಕ್ಕಿದರೆ ಹಾಕ್ಕೊಡಿ. ಹಾಗೆ ಮಣ್ಣಲ್ಲಿರೋ ಗಿಡಕ್ಕೂ ಕೂಡ ಹಾಕ್ಕೊಡಿ, ತುಂಬಾ ಒಳ್ಳೆಯದು. ಜಾಸ್ತಿ ಗೊಬ್ಬರ ಕೊಡಬೇಕು ಅಂತಿಲ್ಲ, ಅದೇ ಗೊಬ್ಬರ ಆಗಿ ಕೂಡ ರೆಡಿ ಆಗುತ್ತೆ. ಈಗ ಇಲ್ಲೆಲ್ಲ ಹರಡ್ತಾ ಇದ್ದೀನಿ. ಒಣಗಿದಂಥ ಎಲೆ ಎಲ್ಲ ಹಾಕಿಬಿಟ್ಟು ಎಲ್ಲ ಕಡೆ ಹರಡಿ ಒಂದೇ ಲೆವೆಲ್ ಮಾಡ್ತಾ ಇದ್ದೀನಿ. ಗಿಡವನ್ನು ಮಣ್ಣಿಗೆ ಹಾಕಿದ್ದಾದಮೇಲೆ ಈಗ ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ದೀನಿ. ನೀರನ್ನು ಈ ರೀತಿ ಫೋರ್ಸಲ್ಲಿ ನಾವು ಹಾಕೋದ್ರಿಂದ ಗಿಡದ ಎಲೆಗಳಲ್ಲಿ ಎಲ್ಲಾದರೂ ಹುಳಗಳು ಮೊಟ್ಟೆ ಇಟ್ಟಿದ್ರೆ ಅದು ಕೂಡ ಬಿದ್ದೋಗುತ್ತೆ. ಪ್ರತಿದಿನ ನಾವು ಈ ರೀತಿ ಫೋರ್ಸಲ್ಲಿ ನೀರು ಕೊಡ್ತಾ ಇದ್ದೀವಿ ಅಂದರೆ ಗಿಡಗಳಿಗೆ ಹುಳಗಳು ಬರುವಂಥ ಸಾಧ್ಯತೆಗಳು ಇರೋದಿಲ್ಲ. ಹಾಗೆಯೇ ಈ ಚಳಿಗಾಲದಲ್ಲಿ ಎಲೆಗಳ ಮೇಲೆಲ್ಲ ಧೂಳು ಬಂದು ಕೂತಿರುತ್ತೆ. ಈ ರೀತಿ ನೀರು ಹಾಕೋದ್ರಿಂದ ಧೂಳೆಲ್ಲ ಹೋಗುತ್ತೆ. ಹಾಗೆಯೇ ಗಿಡ ಕೂಡ ಫ್ರೆಶ್ ಆಗಿ ಕಾಣುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಹಸಿರಾಗಿ ಒಂಥರ ಖುಷಿ ಕೊಡುತ್ತೆ. ಗಿಡಗಳ ಎಲೆಗಳ ಮೇಲೂ ಕೂಡ ನಾವು ಈ ರೀತಿ ನೀರನ್ನು ಹಾಕಿಕೊಟ್ಟಾಗ.
ಪ್ರತಿದಿನ ಒಂದೇ ಕೆಲಸ ಮಾಡಿ ಮಾಡಿ ಕೆಲವೊಮ್ಮೆ ಬೇಜಾರು ಬಂದೋಗಿರುತ್ತೆ ಅಲ್ವಾ? ಅಂಥ ಟೈಮಲ್ಲಿ ಈ ರೀತಿ ಗಾರ್ಡನಿಂಗ್ ಕೆಲಸ ಮಾಡಿದಾಗ ಮನಸ್ಸಿಗೆ ತುಂಬಾ ಸಮಾಧಾನ ಕೊಡುತ್ತೆ.
ಮನೆ ಮುಂದೆ ನೋಡಿ, ತುಂಬ ಈ ರೀತಿ ಎಲೆಗಳು ಬಿದ್ದಿರುತ್ತೆ.
ನೋಡಿ, ಮನೆ ಮುಂದೆ ಎಷ್ಟೊಂದು ಎಲೆಗಳು ಬಂದು ಬಿದ್ದಿದೆ. ನನಗೆ ತುಂಬಾ ಅನುಕೂಲ ಆಯಿತು. ಈ ಎಲೆಗಳನ್ನೆಲ್ಲ ನಾನು ತೊಗೊಂಡೋಗಿ ಗಿಡಕ್ಕೆ ಹಾಕೋದ್ರಿಂದ ಗಿಡ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಆ ಎಲೆಗಳಿಂದ ಗೊಬ್ಬರ ಕೂಡ ರೆಡಿ ಮಾಡ್ಕೊಳ್ತೀನಿ. ನನಗೆ ತುಂಬಾ ಖುಷಿ ಆಗುತ್ತೆ ಪ್ರತಿದಿನ ಈ ಎಲೆಗಳನ್ನೆಲ್ಲ ತಗೊಂಡು ಚೀಲದಲ್ಲಿ ತುಂಬ್ಕೊಂಡು ಬಂದು ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.